ದೊಡ್ಡ ಸ್ಟೇಜ್ ಮೇಲೆ ಹೋಗಿ ದೊಡ್ಡ ಟ್ರಾಫಿ ತೊಗೊಂಡು ಸನ್ಮಾನ ಮಾಡಿಸ್ಕೊಳ್ಳೋದು ಏನು ಬೇಕಾಗಿಲ್ಲ. ನಮ್ಮ ಪುಟ್ಟ ಕುಟುಂಬಕ್ಕೆ ಇದನ್ನೆಲ್ಲ ಸ್ವಲ್ಪ ನಾವು ಕಮ್ಮಿ ಮಾಡಿಕೊಂಡ್ರೆ ನಿಜವಾಗ್ಲೂ ನಾನು ಹೇಳ್ತೀನಲ್ಲ, ನಾವು ಇರೋದ್ರಲ್ಲೇ ನಾವು ತುಂಬ ನೆಮ್ಮದಿಯಾಗಿ ಇರ್ಬೋದು. ಮಹಿಳೆಯರು ಆದಷ್ಟು ಕೂಡ ಕಮ್ಮಿ ಮಾಡಿದಷ್ಟು ಕೂಡ ನಾವು ಮಾನಸಿಕವಾಗಿ ನಾವು ಚೆನ್ನಾಗಿರ್ಬೋದು ಅಂತ ನನಗನ್ಸುತ್ತೆ. ಎಲ್ರಿಗೂ welcome back to my channel. ಇವತ್ತು ಮಹಿಳಾ ದಿನಾಚರಣೆ. ನಿಮ್ಮೆಲ್ರಿಗೂ ಕೂಡ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಫ್ರೆಂಡ್ಸ್ ನೋಡಿ, ಬಂದೇ ಹೋಯ್ತು. ನನಗೆ ಅನ್ನಿಸ್ತಿತ್ತು ಈಗ ಮೊನ್ನೆ ಮೊನ್ನೆ ತಾನೇ ಮಹಿಳಾ ದಿನಾಚರಣೆ ಹೋಯ್ತು, ಇಷ್ಟು ಬೇಗ ಬಂತಲ್ಲಪ್ಪ ಅಂತ ಅನ್ನಿಸ್ತಿತ್ತು. ಚೆನ್ನಾಗಿರುತ್ತೆ ಇವತ್ತಿನ ದಿನ. ಎದ್ದ ತಕ್ಷಣವೇ ನನ್ನ ಮಗ ಫಸ್ಟ್ ವಿಶ್ ಮಾಡ್ದ. ಮತ್ತು ನನ್ನ ಮಗಳು ಕಾಲೇಜಿಗೆ ಹೋದಾಗ ಅಲ್ಲಿ ರೈಲ್ವೆ ಸ್ಟೇಷನಲ್ಲೇನೋ ಹೋಯ್ತಿದ್ಲಂತೆ. ಅಲ್ಲಿ ತುಂಬ ಗುಂಪು ಗುಂಪು ಕಟ್ಕೊಂಡು ಲೇಡೀಸ್ಗಳೆಲ್ಲ ಹೋಗ್ತಾ ಇದ್ರಂತೆ ಹೊರಗಡೆ ಸುತ್ತಾಡಲಿಕ್ಕೆ. ಅವಾಗ ಯಾಕೆ ಇಷ್ಟೊಂದು ಜನ ಹೋಗ್ತಿದ್ದಾರೆ ಅಂತಂದು ಸ್ಟೇಟಸ್ನಲ್ಲೇನೋ ನೋಡಿದ್ಲಂತೆ. ಅವಾಗ ಹಾಂ ಇವತ್ತು ವುಮೆನ್ಸ್ ಡೇ ಇದೆಯಲ್ಲ ಅಂತ ಅವಾಗ ನನ್ನ ಮಗಳು ಫೋನ್ ಮಾಡಿ ವಿಶ್ ಮಾಡಿದ್ಲು. ಖುಷಿ ಆಯಿತು ನನಗೆ. ಇನ್ನು ನಮ್ಮ ಯಜಮಾನ್ರು ಕೂಡ ವಿಶ್ ಮಾಡಿದರು. ನೋಡಿ ಎಷ್ಟು ಚೆನ್ನಾಗಿರುತ್ತಲ್ವರ. ಇದೇ ರೀತಿ ಪ್ರತಿದಿನವೂ ಕೂಡ ನಮಗೆ ಒಂಥರ ಎಕ್ಸ್ಟ್ರಾ ಪ್ರೀತಿ ಕೊಡ್ತಿದ್ರೆ ಎಷ್ಟು ಖುಷಿ ಆಗುತ್ತಲ್ವರ. ಓಕೆ, ಪರವಾಗಿಲ್ಲ. ಮತ್ತು ನಾನು ಹೇಳ್ತೀನಿ ಫ್ರೆಂಡ್ಸ್, ಮಹಿಳಾ ದಿನಾಚರಣೆ ನಾನು ಕೂಡ ಒಂದೆರಡು ಫಂಕ್ಷನ್ ಅಟೆಂಡ್ ಮಾಡಿದೆ. ದೊಡ್ಡ ದೊಡ್ಡವರೆಲ್ಲನೂ ಕೆಲವೊಬ್ಬರು ಸಾಧಕಿಯರನ್ನ ಕರೆದು ವಿಶ್ ಮಾಡಿದರು. ಒಂಥರ ಗೇಮ್ಸ್ಗಳಿತ್ತು, ತುಂಬಾ ಚೆನ್ನಾಗಿತ್ತು. ನಾನೇನು ಹೇಳ್ತೀನಿ ಗೊತ್ತಾ, ನಾನು ಎಲ್ಲ ಮಹಿಳೆಯರಿಗೆ ಕೆಲವೊಂದು ಟಿಪ್ಸ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಏನು ಗೊತ್ತಾ, ನಮಗೆ ನಾವು ಎದ್ದ ತಕ್ಷಣವೇ ಈಗ ಕೆಲಸ ಕಾರ್ಯ ಎಲ್ಲ ಮಾಡ್ತೀವಿ, ಓಕೆ, ನಮ್ಮದು ನಮ್ದು ಏನು ರುಟೀನ್ ಇದೆಯೋ ಅದು ಮುಗಿಸ್ತೀವಿ. ಅದ್ರ ಜೊತೆಗೆ ನಾವು ಒಂದು ಮಾಡುವಂಥ ದೊಡ್ಡ ಕೆಲಸ ಏನು ಗೊತ್ತಾ, ಎದ್ದ ತಕ್ಷಣವೇ ಸ್ಟೇಟಸ್ ನೋಡುವಂಥದ್ದು. ಯಾರೋ ಒಬ್ಬರು ಏನೋ ಒಂದು ಮಾಡ್ತಾಯಿದ್ದಾರೆ, ಅಥವಾ ಯಾರೋ ಒಬ್ಬರು ಎಲ್ಲಿಗೋ ಹೋಗ್ತಾ ಇದ್ದಾರೆ, ಅಥವಾ ಯಾರೋ ಒಬ್ಬರು ಏನೋ ಪರ್ಚೇಸ್ ಮಾಡಿದ್ದಾರೆ, ಇನ್ನು ಯಾರೋ ಒಬ್ಬರು ಒಂದು ಫಂಕ್ಷನ್ ಅಟೆಂಡ್ ಮಾಡಿದರು ತುಂಬ ಚೆನ್ನಾಗಿ ಮಸ್ತ್ ಖುಷಿ ಖುಷಿಯಾಗಿ ಅಂತ ಅಂದಾಗ ನಮಗೆ ನಮಗೆ ಗೊತ್ತಿಲ್ದಂಗೆ ನಮ್ಮ ಮನಸ್ಸಿನಲ್ಲಿ ಜಲಸ್, ನಮ್ಮ ಮೂಡು ಅವಾಗಲೇ ಒಂಥರ ಚೇಂಜ್ ಆಗಿಬಿಡುತ್ತೆ. ಅಯ್ಯೋ ಅವ್ರು ನೋಡು ಎಷ್ಟು ಚೆನ್ನಾಗಿದ್ದಾರೆ, ಎಷ್ಟು ಹ್ಯಾಪಿಯಾಗಿದ್ದಾರೆ, ನನ್ನ ಹಣೆ ಬರದಲ್ಲಿ ಯಾಕಿಲ್ಲ, ನಾವು ಯಾಕೆ ಆಗಿಲ್ಲ, ನೋಡು ಅವ್ರು ಹೇಗಿದ್ದರು ಹೇಗಾದರು, ಇದೆಲ್ಲ ಥಿಂಕ್ಗಳು ಬಂದ್ಬಿಡುತ್ತೆ. ಎಷ್ಟು ಖುಷಿ ಖುಷಿಯಾಗಿ ಎದ್ದು ಬೆಳಗ್ಗೆದು ರುಟೀನೆಲ್ಲ ಮಸ್ತ್ ಮುಗಿಸಿರ್ತೀವಿ. ಓನ್ಲಿ ಒಂದು ಸ್ಟೇಟಸಿಂದನೇ ಅವತ್ತಿನ ದಿನವೇ ನಮ್ಮದು ಒಂಥರ ಚೇಂಜ್ ಆಗೋಗ್ಬಿಡುತ್ತೆ. ನಾನು ಪ್ರತಿಯೊಬ್ಬರು ಕೂಡ ಹೀಗೆ ಅಂತ ಹೇಳಲಿಕ್ಕೂ ಆಗೋದಿಲ್ಲ. ಕೆಲವೊಬ್ಬರು ಇದ್ದಾರೆ ಇದರಲ್ಲಿ ಅಟ್ಲೀಸ್ಟ್ ಒಂದು ಥರ್ಟಿ ಪರ್ಸೆಂಟ್ ಮಹಿಳೆಯರಾದರೂ ಕೂಡ ಈ ರೀತಿ ಮನಸ್ಥಿತಿ ಹೊಂದಿರೋರು ಇದ್ದಾರೆ. ನಾವು ಒಪ್ಕೊಳ್ಳೋಣ, ಹಾಂ ನಮ್ಮಲ್ಲೂ ಕೂಡ ಇದೊಂದು ಸ್ವಲ್ಪ ಇದೆ ಅಂತ. ಏಕೆಂದರೆ ಸುಮ್ಮನೆ ವಾದ ಮಾಡೋದು ಬೇಡ, ಹಾಂ ಇಲ್ಲ ನನ್ನಲ್ಲಿಲ್ಲ ಅಂತ. ಅದೇ ನಮ್ಮದು ಒಳ ಮನಸ್ಸು ಹೇಳ್ತಾ ಇರುತ್ತೆ, ಇಲ್ಲ ಇದೇ ಇದು ನಮ್ಮ ಮನಸ್ಸಿನಲ್ಲಿ ಅಂತ, ನಾವು ಹೀಗೇನೆ ಅಂತ ನಮಗೆ ಗೊತ್ತು, ಅದನ್ನು ನಾವು ಒಪ್ಕೊಳ್ಳೋಣ. ನಾನೇನು ಹೇಳ್ತೀನಿ ಅಂತ ಅಂದರೆ ಫ್ರೆಂಡ್ಸ್, ತುಂಬಾ ಕಷ್ಟ. ಈಗ ಅವರು ಏನೋ ಒಂದು ಸಾಧನೆ ಮಾಡಿದ್ದಾರೆ, ಏನೋ ಒಂದು ಒಬ್ಬ ಒಂದು ಹೊಸ ಸ್ಕೂಟಿ ತೊಗೊಂಡ್ರು, ಅವರೇ ಕೆಲಸ ಮಾಡಿದ ಹಣದಿಂದ ಒಂದು ಮನೆ ತೊಗೊಂಡ್ರು, ಒಂದು ಜ್ಯುವೆಲ್ಲರಿ ಮಾಡಿಸ ಹಾಕ್ಕೊಂಡ್ರು, ಅಥವಾ ಎಲ್ಲಿಗೋ ಒಂದು ಫಾರಿನ್ ಟ್ರಿಪ್ ಹೋದರು. ಅದನ್ನು ಅವ್ರು ಮಾಡಿದ್ದಾರೆ ಅಂದಾಗ ಅವರು ಸ್ವಂತ ಅವ್ರ ಅವರಿಗೆ ಅವ್ರವ್ರ ಕಷ್ಟ ಅವರಿಗೆ ಗೊತ್ತಿರುತ್ತೆ.
ಅವ್ರ ಥರನೇ ಮಾಡಲಿಕ್ಕೆ ನಾವು ಪ್ರಯತ್ನ ಪಡೋಣ. ಹಂಗನ್ಬಿಟ್ಟು ಜಲಸ್ ಮತ್ತು ಅಸೂಯೆ ಅನ್ನೋದನ್ನ ನಾವು ಫಸ್ಟ್ ನಾವು ಅದನ್ನು ಬಿಟ್ಟರೆ ನಾವು ಎಷ್ಟೋ ಖುಷಿಯಾಗಿರ್ಬೋದು ಫ್ರೆಂಡ್ಸ್. ಒಂದು ಮಾತು ಹೇಳ್ತೀನಿ, ಇನ್ನೊಂದು ಇದಕ್ಕಿಂತ ಇನ್ನೊಂದು ಮಾತು ಹೇಳ್ತೀನಿ, ಎಲ್ಲರ ಮನೆ ದೋಸೆನೂ ತೂತೇನೆ. ಮೇಲ್ಗಡೆ ಆ ಥರ ಕಂಡ್ರೆ ಅವ್ರಿಗೆ ಅವ್ರದ್ದು ಕಷ್ಟ ಅವ್ರಿಗೇನೆ ಗೊತ್ತು, ಅವರು ಏನು ಅನುಭವಿಸ್ತಿರ್ತಾರೆ. ಮೇಲ್ಗಡೆಯಿಂದ ಖುಷಿಯಾಗಿದ್ದಾರೆ ಅಂದ ಮಾತ್ರಕ್ಕೆ ಅವ್ರಿಗೆ ಎಲ್ಲದರಲ್ಲೂ ಕೂಡ ಲಕ್ಕಿ ಅಂತ ಹೇಳಲಿಕ್ಕಾಗಲ್ಲ. ಅಂದರೆ ಲಕ್ಕಿ ಇಲ್ಲ ಅಂದ್ಬಿಟ್ಟು ನಾವು ಸಮಾಧಾನ ಮಾಡ್ಕೋಬೇಕು ಅಂತೆಲ್ಲ ಹೇಳ್ತಿರೋದು ನಾನು. ಪ್ರತಿ ಒಬ್ಬೊಬ್ಬರಿಗೆ ಒಂದೊಂದು ಥರ ಕಷ್ಟ. ನಾವು ಅನ್ಕೋತೀವಿ, ಹಾಂ ನಾವು ಹೌಸ್ ವೈಫು, ಬೆಳಗ್ಗೆ ಎದ್ದರೆ ಸಾಕು, ಮಗುಗೆ ಸ್ಕೂಲಿಗೆ ಬಿಡು, ತಿಂಡಿ ಮಾಡು, ಅಡುಗೆ ಮಾಡು, ಮನೆ ಸೀಟು, ಬಟ್ಟೆ ತೊಳಿ, ಇನ್ನು ಪೂಜೆ, ಮತ್ತು ಮಧ್ಯಾಹ್ನದ ಮತ್ತೆ ಅಡುಗೆ, ಮತ್ತು ರಾತ್ರಿ ಅಡುಗೆ, ಮತ್ತು ಕ್ಲೀನಿಂಗು, ಮತ್ತು ಬಟ್ಟೆ ಫೋಲ್ಡ್ ಮಾಡು, ಮತ್ತು ನಾಳೆ ಏನಪ್ಪ ಅನ್ನೋ ಟೆನ್ಷನು. ನಮ್ಮದು ಜೀವನ ಪೂರ್ತಿ ನಮ್ಮದು ಹೀಗೇ ಮುಗ್ದೋಯ್ತು, ಮನೆಯಲ್ಲಿ ಚಾಕರಿ ಮಾಡೇನು ಮಾಡೇನೆ ನಮ್ಮ ಜೀವನ ಎಲ್ಲ ಮುಗೀತು ಅಂತ ಹೌಸ್ ವೈಫ್ನವ್ರು ಅನ್ಕೋತೀವಿ. ಹಾಂ, ನಮಗೂ ಯಾವುದೋ ಒಂದು ಜಾಬ್ ಅಂತ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು, ನಾವು ಕೂಡ ಬ್ಯಾಗ್ ಹಾಕ್ಕೊಂಡು ಮಸ್ತ್ ಹೋಗ್ಬೋದಾಗಿತ್ತು ಅಂತ. ಅದೇ ಜಾಬ್ ಮಾಡೋರು ಅನ್ಕೋತಾರೆ, ಹೌಸ್ ವೈಫ್ ಆದ್ರೇ ಎಷ್ಟೋ ಬೆಟ್ ಬೆಸ್ಟ್ ಅಲ್ವಾ, ಎದ್ದ ತಕ್ಷಣವೇ ಒಂದೇ ಉಸಿರಿಗೆ ಉಸಿರು ಕಟ್ಟಿ ಕೆಲಸ ಮಾಡೋದು, ಆಮೇಲೆ ಹತ್ತು ಗಂಟೆ ಎಷ್ಟೊತ್ತಿಗೆ ಆಗ್ತದೆ ಅನ್ನೋದು ಗೊತ್ತಾಗೋದಿಲ್ಲ, ಮತ್ತೆ ಓಡು, ಮತ್ತು ಅಲ್ಲಿ ಕೆಲಸ ಮಾಡಿಬಿಟ್ಟು ಬಾ, ಮತ್ತೆ ಮನೆಗೆ ಬಂದು ಕೆಲಸ ಮಾಡು, ಆ ರೀತಿ ಅವ್ರು ಯೋಚನೆ ಮಾಡ್ಬೋದೇನೋ, ಅದು ನಮಗೆ ಗೊತ್ತಿರೋದಿಲ್ಲ. ಅಥವಾ ಇನ್ನೊಂದು ಥರ ಮಹಿಳೆಯರು ಇರ್ತಾರೆ, ತುಂಬ ಚೆನ್ನಾಗಿ ಸಾಧನೆ ಮಾಡಿರ್ತಾರೆ. ಅದು ಕೆಲವೊಬ್ಬರು ಮಾತ್ರ, ಒಂದು ಹಂಡ್ರೆಡ್ ಪರ್ಸೆಂಟ್ಗೆ ಟ್ವೆಂಟಿ ಥ ಟೆನ್ ಪರ್ಸೆಂಟ್ ಮಹಿಳೆಯರು ಮಾತ್ರ ಎಲ್ಲದರಲ್ಲೂ ಕೂಡ ಪರ್ಫೆಕ್ಟಾಗಿ ಒಂದು ಫ್ಯಾಮಿಲಿ ಇರ್ಬೋದು, ಒಂದು ಮನೆ ಇರ್ಬೋದು, ಸಂಸಾರ ಇರ್ಬೋದು, ಮತ್ತು ಅವ್ರದ್ದು ಜಾಬ್ ಇರ್ಬೋದು, ಪ್ರತಿಯೊಂದನ್ನು ಕೂಡ, ಮತ್ತು ಅವರು ಇರ್ಬೋದು, ಪ್ರತಿಯೊಂದನ್ನು ಕೂಡ ಒಂದು ಲೆವೆಲ್ಲಾಗಿ ನಡೆಸ್ಕೊಂಡು ಹೋಗುವಂಥವ್ರು ತುಂಬ ಅಂದರೆ ತುಂಬಾ ಕಮ್ಮಿ. ಅದು ಅವರು ತುಂಬ ಎತ್ತರವಾಗಿರ್ತಾರೆ ಆ ಥರದವರು, ಅವರನ್ನೇ ಒಂದು ಸಾಧಕರು ಅಂತ ಕರೆಯುವಂಥದ್ದು. ಪ್ರತಿಯೊಬ್ಬರಲ್ಲೂ ಈಗ ನೋಡಿ ಐದು ಬೆಟ್ಟುಗಳು, ಐ ಈಗ ನೋಡಿ ಐದು ಫಿಂಗರ್ಗಳು ಸಮಾಂತರವಾಗಿದೆಯಾ? ಇಲ್ಲ. ನಮ್ಮಲ್ಲಿ ಇರೋ ಅಂಥದ್ರಲ್ಲೇ ನಾವು ಖುಷಿ ಪಡೋಣ, ನೆಮ್ಮದಿ ಪಡೋಣ. ಒಂದು ಮಾತು ಹೇಳ್ತೀನಿ, ತರೋ ನಾವು ಹೋಗಿ ಮಲ್ಕೊಂಡಿದ್ದ ತಕ್ಷಣವೇ ನೆಮ್ಮದಿಯಾಗಿ ನಿದ್ದೆ ಬರುತ್ತಾರದಲ್ಲ, ನಿದ್ದೆ ಮಾಡ್ತಾರಲ್ಲ, ಅವರೇ ಪುಣ್ಯವಂತರಂತೆ. ನಿಜವಾಗ್ಲೂ ಹೇಳ್ತೀನಿ, ಅವರೇ ಶ್ರೀಮಂತರಂತೆ. ಕೆಲವೊಂದು ಸಲ ನಾವು ಮಲಗಿದಾಗಲೂ ನಿದ್ದೆ ಬರ್ತಿರೋದಿಲ್ಲ, ಅಯ್ಯೋ ಬೆಳಿಗ್ಗೆ ಏನಪ್ಪ ಟೆನ್ ತಿಂಡಿ ಮಾಡಬೇಕು, ಮತ್ತು ಇನ್ನೊಂದೇನೋ ಮತ್ತೊಂದೇನೋ ಇದೆಲ್ಲ, ಮತ್ತು ಆಫೀಸ್ಗೆ ಹೋಗೋರಿಗೆ ಇನ್ನು ಅದು ಸಬ್ಮಿಟ್ ಮಾಡಿಲ್ಲ, ಇದು ಪ್ರಾಜೆಕ್ಟ್ ನಾನು ಕಂಪ್ಲೀಟ್ ಮಾಡಲಿಲ್ಲ, ನಾಳೆ ಬಾಸ್ ಬೈಬೋದೇನೋ, ಸರ್ ಬೈಬೋದೇನೋ, ಮೇಡಮ್ ಬೈಬೋದೇನೋ ಅಂದರೆ ಪ್ರತಿಯೊಬ್ರಿಗೂ. ಮತ್ತು ಇನ್ನು ಕೆಲವೊಬ್ಬರಿಗೆ ಹೆಲ್ತ್ ಇಶ್ಯೂ ಪ್ರತಿಯೊಂದು ಇರುತ್ತೆ. ಮನೆಯಲ್ಲಿ ಹಣಕಾಸಿನ್ಗೇನು ಕೊರತೆ ಇರೋದಿಲ್ಲ, ಗಂಡನೂ ಕೂಡ ತುಂಬ ಚೆನ್ನಾಗಿ ನೋಡ್ಕೋತಾ ಇರ್ತಾರೆ, ಮಕ್ಕಳು ಇರ್ತಾರೆ, ಅತ್ತೆ ಮಾವ ತುಂಬ ಸುಖಿ ಕುಟುಂಬ ಇರ್ತಾರೆ. ಹೆಲ್ತ್ ಇಶ್ಯೂ ಇರುತ್ತೆ, ಏನಾದರೂ ಒಂದು ಎನಿ ಟೈಮ್ ದಿನಕ್ಕೆ ಮೂರು ಸಲ ಮಾತ್ರೆ ಕುಡಿಯೋದು.
ಆ ಥರ ನೆಮ್ಮದಿ ಇಲ್ಲ. ಹೀಗೆ ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ತೊಂದರೆಗಳು ಇದ್ದೇ ಇರುತ್ತೆ, ಯಾರು ಕೂಡ ನೆಮ್ಮದಿಯಾಗಿರೋದಿಲ್ಲ. ಹಂಗನ್ಬಿಟ್ಟು ಪ್ರತಿಯೊಬ್ಬರಿಗೂ ಕೂಡ ಹಾಂ ನನಗೆ ಕಷ್ಟ ಐತೆ ಅಂತಲೂ ಕೂಡ ಹೇಳ್ಕೊಂಡು ಕೂತ್ಕೊಳ್ಳೋದಿಲ್ಲ ಅಲ್ವರ. ಯಾರೋ ಒಬ್ಬರು ಅವ್ರ ಬರ್ತಡೇನ ತುಂಬ ಗ್ರ್ಯಾಂಡಾಗಿ ಮಾಡ್ಕೊಂಡು ಸ್ಟೇಟಸ್ನಲ್ಲಿ ಫೋಟೋ ಇಟ್ಕೊಂಡ್ರು, ಅವ್ರದ್ದೊಂದು ನಲ್ವತ್ತು ವರ್ಷದ ಬರ್ತಡೇಗೆ ಅವ್ರ ಗಂಡ ದೊಡ್ಡದಾಗೊಂದು ಹಾರ ಕೊಡಿಸಿದ್ರು, ಅಥವಾ ಹೊರಗಡೆ ಹೋಗಿ ಸೆಲೆಬ್ರೇಟ್ ಮಾಡಿದರು, ದೊಡ್ಡದಾಗಿ ಪಾರ್ಟಿ ಕೊಡಿಸಿದ್ದಾರೆ. ನಾವು ಹೊಟ್ಟೆ ಉರಿ ಪಡೋದಲ್ಲ, ಅವ್ರು ಆ ಜಾಗಕ್ಕೆ ಬರೋಕ್ಕೆ ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ, ಪ್ಲಸ್ ನಾನು ನೆಮ್ಮದಿಯಾಗಿದ್ದೀನಲ್ಲ ಇರೋಣ. ಹೀಗೆ ಪ್ರತಿಯೊಬ್ಬರು ಕುಟುಂಬದಲ್ಲೂ ಏನಾದರೂ ಕೂಡ ಒಂದು ಕೊರತೆ ಇದ್ದೇ ಇರುತ್ತೆ. ಆ ಕೊರತೆನೂ ಕೂಡ ಮೀರಿ ಅದನ್ನೆಲ್ಲ ಎದುರಿಸಿ ಮುಂದೆ ಬರೋರೇ ಒಂದು ಹೆಣ್ಣು. ಅದಕ್ಕೇ ಹೇಳ್ತಾರೆ ಒಂದು ಮಹಿಳೆ ಅಂತ. ಹೌದ್ರಾ? ನಾವು ಬೇರೆಯವ್ರು ನೋಡ್ಬಿಟ್ಟು ಜಲಸ್ ಪಡೋದು ಬೇಡ. ಯಾವಾಗಲೂ ಅಂತಂದರೆ ಪರ್ಫೆಕ್ಟಾಗಿರಲಿಕ್ಕೆ ಪ್ರಯತ್ನ ಪಡೋದು. ನಾವು ಪರ್ಫೆಕ್ಟ್ ಪರ್ಫೆಕ್ಟ್ ಅಂತ ಅಂದ್ಕೊ ಹೋಗಿ ನಮ್ಮ ನಮ್ಮನ್ನು ನಾವೊಬ್ಬರು ಅಂದರೆ ನಮಗೂ ಏನೋ ಒಂದು ಆಸೆ ಇದೆ, ನಮಗೂ ಆಕಾಂಕ್ಷೆ ಇದೆ, ಅಂದರೆ ನಮಗೂ ಕೂಡ ಸ್ವಲ್ಪ ಏನೋ ಒಂದು ನಮ್ಮದು ಕೂಡ ಕೆಲವೊಂದು ಇಚ್ಛೆಗಳಿದ್ದಾವೆ, ಅದು ಪೂರ್ತಿನೇ ಆಗಲಿಲ್ಲ ಅನ್ನೋದನ್ನ ನಾವು ಮರ್ತೇ ಬಿಡ್ತೀವಿ. ಅಂತಂದರೆ ಈಗ ಮಕ್ಕಳು ಮಕ್ಕಳು ಯಾವಾಗಲೂ ಕೂಡ ಪರ್ಫೆಕ್ಟಾಗಿರಬೇಕು, ಅವರು ಟೈಮಿಗೆ ಕರೆಕ್ಟಾಗಿ ಏಳೋದು, ಅವ್ರ ಸ್ಕೂಲು, ಅವ್ರದ್ದು ಕಾಲೇಜು, ಅವ್ರು ಓದೋದು, ಅವ್ರದ್ದು ಆರೋಗ್ಯ. ಇನ್ನು ಗಂಡ ಅವ್ರ ಟೈಮಿಗೆ ಕರೆಕ್ಟಾಗಿ ಅವ್ರನ್ನ ಎಚ್ಚರ ಮಾಡಬೇಕು, ಎದ್ದೇಳಿಸ್ಬೇಕು, ಆಫೀಸಿಗೆ ಲೇಟ್ ಆಗ್ತದೆ, ಇದು ಇದು ಶಾಪ್ಗೆ ಹೋಗಲಿಕ್ಕೆ ಲೇಟ್ ಆಗ್ತದೆ. ಮತ್ತು ಇನ್ನು ಅವ್ರ ಆರೋಗ್ಯ, ಅವರು ಮಾತ್ರೆ, ಅವ್ರದ್ದಿದು, ಅವ್ರಿಗಿದೇ ಊಟ ಬೇಕು, ಅವ್ರಿಗೆ ಶುಗರ್ ಲೆಸ್ ಇರಬೇಕು, ಇನ್ನು ಮಕ್ಕಳಿಗೆ ಸ್ಪೈಸಿ ಇರಬೇಕು, ಅವರಿಗೆ ಸ್ಪೈಸಿ ಇರಬಾರ್ದು, ಮತ್ತು ಇನ್ನು ಅವ್ರಿಗೆ ಅದಿಷ್ಟ, ಇವ್ರಿಗೆ ಇದಿಷ್ಟ. ಇನ್ನು ಮನೆಯಲ್ಲಿ ಆ ಹಬ್ಬ ಬರ್ತಾಯಿದೆ, ಈ ಅಮಾವಾಸ್ಯೆ ಬರ್ತಾಯಿದೆ, ಈ ಹುಣ್ಣಿಮೆ ಬರ್ತಾಯಿದೆ, ಆ ಪೂಜೆ ಮಾಡಿದರೆ ನಮ್ಮ ಯಜಮಾನ್ರಿಗೆ ಒಳ್ಳೇದಾಗ್ತದೆ, ಈ ಪೂಜೆ ಮಾಡೋದ್ರಿಂದ ನನ್ನ ಮಕ್ಕಳಿಗೆ ವಿದ್ಯಾಭ್ಯಾಸ ಹತ್ತು ಹತ್ತುತ್ತೆ, ಮತ್ತು ಅವ್ರು ಹಂಗಂದ್ರು ಇವ್ರು ಹಿಂಗಂದ್ರು, ಈ ಥರ ಎಲ್ಲದ್ರ ಮುಂದೆ ನಮ್ಮನ್ನು ನಾವು ಮರ್ತೇ ಬಿಡ್ತೀವಿ. ಇದು ಎಲ್ಲ ಸಂಸಾರದಲ್ಲಿ ನಾವೆಷ್ಟು ನಮ್ಮನ್ನು ನಾವು ತೊಡಗಿಸ್ಕೊಬಿಡ್ತೀವಿ ಅಂದ್ಬಿಟ್ಟು ನಮ್ಮದು ಒಂದು ಆಸೆ ಇದೆ, ನಮ್ಮದು ಆಕಾಂಕ್ಷೆ ಇದೆ, ನಮ್ಮ ಬಗ್ಗೆನೂ ಸ್ವಲ್ಪ ಕೇರ್ ತೊಗೋಬೇಕು ಅನ್ನೋದನ್ನ ನಾವು ಮರ್ತೇ ಬಿಡ್ತೀವಿ. ಕೆಲವೊಬ್ರು ಇರ್ತಾರೆ, ಕೆಲವೊಬ್ಬರು ತುಂಬಾ ಸ್ಮಾರ್ಟ್ ಲೇಡೀಸ್ಗಳಿರ್ತಾರೆ, ಅವ್ರ ಬಗ್ಗೆನೂ ಅವ್ರು ತುಂಬ ಕಾಳಜಿ ವಹಿಸ್ತಾರೆ, ಅವ್ರ ಬಗ್ಗೆನೂ ಅವರ ಹೆಲ್ತ್ ಬಗ್ಗೆನೂ ಕೂಡ ತುಂಬ ಮುತುವರ್ಜಿ ವಹಿಸ್ತಾರೆ. ಕೆಲವೊಬ್ಬರು ಮಾತ್ರ ಅವ್ರದ್ದು ಫ್ರೆಂಡ್ಸ್ಗಳ ಜೊತೆ ಒಡನಾಟ ಇರ್ಬೋದು, ಅವ್ರದ್ದು ಅವ್ರದ್ದು ಲೈಫ್ ಸ್ಟೈಲ್ ಇರ್ಬೋದು, ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ, ತುಂಬ ಚೆನ್ನಾಗಿ ಲೀಡ್ ಮಾಡ್ತಾರೆ. ಪ್ರತಿಯೊಬ್ಬರು ಕೂಡ ಹಂಗೆ. ಅಂದರೆ ಕೆಲ್ ಈಗ ನಮ್ಮಂಥವ್ರು ಎಮೋಷನಲ್ನಲ್ಲಿ ಜಾಸ್ತಿ ಬಿದ್ದುಬಿಡ್ತೀವಿ. ಅಂದರೆ ಚಿಕ್ಕ ಚಿಕ್ಕ ವಿಷಯಕ್ಕೂ ಕೂಡ ಅಟ್ಯಾಚ್ ಆಗುವಂಥದ್ದು, ತುಂಬ ಚಿಕ್ಕ ಚಿಕ್ಕ ವಿಷಯಕ್ಕೂ. ಆ ಯಜಮಾನ್ರು ಏನಾದರೂ ಒಂದು ಚಿಕ್ಕ ಅವ್ರೇನು ದೊಣ್ಣೆ ತೊಗೊಂಡು ಹೊಡಿಯೋದೇ ಬೇಕಾಗಿಲ್ಲ, ಒಂದು ಚಿಕ್ಕದಾಗಿ ಒಂದು ಏನಾದರೂ ಅಂದರೂ ಕೂಡ ಅದಕ್ಕೂ ಹಂಗಂದ್ರಲ್ಲ ಹಂಗಂದ್ರಲ್ಲ. ಮಕ್ಕಳೇನಾದರೂ ಕೂಡ ಹಿಂತಿರುಗಿ ಹೇಳಿದ್ರು ಕೂಡ ಹಾಂ ಹಿಂಗೆ ಅಂದ್ಬಿಟ್ರಲ್ಲ ಹಿಂಗೆ ಅಂದ್ಬಿಟ್ರಲ್ಲ, ಅಷ್ಟು ಎಮೋಷನಲ್ ಆಗೋ ಅವಶ್ಯಕತೆ ಇಲ್ಲ ಅನ್ನೋದು ನನ್ನ ಅನಿಸಿಕೆ. ಮತ್ತು ಯಾವುದನ್ನು ಕೂಡ ಅತಿಯಾಗಿ ಅಟ್ಯಾಚ್ ಮಾಡ್ಕೊಳಕ್ಕೆ ಹೋಗಬೇಡಿ. ಪ್ರತಿಯೊಂದು ಈಗ ಎಕ್ಸಾಂಪಲ್ಲು, ಹಾಂ, ಈಗ ಮಗುಗೆ ಒಂದು ಜ್ವರ ಬಂತು, ಆಯಿತಾ? ಜ್ವರ ಬಂತು, ಜ್ವರ ಅಷ್ಟೇನಲ್ವರ, ಮಾತ್ರೆ ಕುಡ್ಸೋಣ, ಅವನಿಗೆ ಕೇರ್ ಮಾಡೋಣ, ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ, ಮತ್ತು ಮೆಡಿಷನ್ ಕೊಡೋಣ, ಊಟ ಮಾಡಿಸೋಣ ನೀಟಾಗಿ, ಆಯಿತು. ಇನ್ನು ಅದನ್ನೇ ಒಂದು ತಲೆ ಮೇಲೆ ಎತ್ಕೊಂಡು ಮಗುಗೆ ಜ್ವರ ಬಂತು, ಮಗುಗೆ ಜ್ವರ ಬಂತು, ಎಸ್ಪೆಷಲಿ ನಾನು ಇನ್ನು ಸಣ್ಣಾಗೋಗ್ಬಿಡ್ತಾನೆ, ಇಳಿದೋಗ್ಬಿಡುತ್ತೆ ಮುಖ, ರಾತ್ರಿ ಇಡೀ ತುಂಬ ಇದು, ಅಯ್ಯೋ ಜ್ವರ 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 ಬಂತು, ಹೆಂಗೆ ಬಂತು, ಅವನು ಐಸ್ ಕ್ರೀಮ್ ತಿನ್ನಬೇಡ ಅಂತ ಹೇಳಿದ್ದೆ, ತಿಂದ, ಜ್ವರ ಬಂತು, ಯಾಕೆ ತಿಂದೆ, ಯಾಕೆ ತಿನ್ನಿಸಿದೆ, ತಿನ್ನಿಸ್ಬಾರ್ದಾಗಿತ್ತು, ಅದನ್ನೇ ಒಂದು ದೊಡ್ಡ ಇಶ್ಯೂ ಮಾಡ್ಕೊಳ್ಳೋದು. ಜ್ವರ ಬಂದಿರೋದು ಅವನು ಹುಷಾರಾದರೂ ಕೂಡ ನನ್ನ ಬಿ ಪಿ ಅಷ್ಟೊತ್ತಿಗೆ ಲೋ ಆಗಿ ಅಷ್ಟೊತ್ತಿಗೆ ನಾವು ಕೂಡ ಹುಷಾರು ತಪ್ಪಿರ್ತೀವಿ. ಹೀಗೆ ತುಂಬ ಅಟ್ಯಾಚ್ ಮಾಡುವಂಥದ್ದು, ತುಂಬ ಎಮೋಷನಲ್ ಆಗುವಂಥದ್ದು ಪ್ರತಿಯೊಂದು ವಸ್ತುಗೂ ಕೂಡ. ಮತ್ತು ಒಂದು ಎಕ್ಸಾಮ್ ಬರ್ತಾಯಿದೆ, ಎಕ್ಸಾಮ್ ಬರ್ತಾಯಿದೆ, ಇನ್ನೂ ಓದಲಿಲ್ಲ, ಇನ್ನೂ ಓದಲಿಲ್ಲ, ಇನ್ನೂ ಆಗಲಿಲ್ಲ, ಇನ್ನು ಯಾವಾಗ ಪೋರ್ಷನ್ ಕಂಪ್ಲೀಟ್ ಮಾಡೋದು, ತುಂಬ ಅಂದರೆ ತುಂಬ ಓವರ್ ರಿಯಾಕ್ಟ್ ಮಾಡುವಂಥದ್ದು ಪ್ರತಿಯೊಂದಕ್ಕೂ ಕೂಡ, ಅಂದರೆ ದೊಡ್ಡದಾಗಿ ತೊಗೊಳ್ಳೋವಂಥದ್ದು. ಆಮೇಲೆ ಹಿಂಗೆ ಪ್ರತಿಯೊಂದಕ್ಕೂ ಕೂಡ ಅಷ್ಟೇ. ಈಗ ಒಂದು ಅಡುಗೆ ಮಾಡೋ ಮಾಡೋ ಅಡುಗೆನಲ್ಲೂ ಕೂಡ ಒಂಚೂರು ಹೆಚ್ಚು ಕಮ್ಮಿ ಆಯಿತು, ಅಯ್ಯೋ ಹಿಂಗಾಗ್ಬಿಡ್ತಲ್ಲ, ಅಯ್ಯೋ ಹಿಂಗಾಗ್ಬಿಡ್ತಲ್ಲ ಅಂದರೆ ಈ ಥರ. ಅಂದರೆ ಪ್ರತಿಯೊಬ್ಬರು ಲೇಡೀಸ್ಗಳು ಹೀಗೆ ಅಂತ ಹೇಳಲಿಕ್ಕಾಗಲ್ಲ. ಇದರಲ್ಲಿ ಕೆಲವೊಂದು ನನ್ನಲ್ಲಿದೆ, ಅದನ್ನು ನಾವು ಬಿಡೋಣ ಫಸ್ಟು. ಈ ಓವರ್ ಅಟ್ಯಾಚ್ ಆಗುವಂಥದ್ದು, ಓವರ್ ಎಮೋಷನಲ್ ಆಗುವಂಥದ್ದು, ಓವರ್ ಕೇರಿಂಗ್, ಇದನ್ನೆಲ್ಲ ನಾವು ಮಹಿಳೆಯರು ಆದಷ್ಟು ಕೂಡ ಕಮ್ಮಿ ಮಾಡಿದಷ್ಟು ಕೂಡ ನಾವು ಮಾನಸಿಕವಾಗಿ ನಾವು ಚೆನ್ನಾಗಿರ್ಬೋದು ಅಂತ ನನಗನ್ಸುತ್ತೆ. ಅಂದರೆ ನಾನು ನಂದು ನಾನು ನಡ್ಕೊಳ್ಳೋ ರೀತಿ ನನ್ನದ್ರಲ್ಲಿ ಸ್ವಲ್ಪ ನೋಡಿಕೊಂಡ್ರೆ ಇದೊಂದು ಸ್ವಲ್ಪ ಕಮ್ಮಿ ಮಾಡಬೇಕಾಗ್ತದೆ. ಕೆಲವೊಬ್ಬರು ಸ್ಟ್ರಾಂಗ್ ಇರ್ತಾರೆ, ಏನಾದರೂ ಏನಿಲ್ಲ ಕುಚ್ ನಹಿ ಅಂದರೆ ಏನೋ ಒಂದು ಥರದಲ್ಲಿ ಹೋಗ್ತಾರೆ. ಅಂದರೆ ಅದನ್ನು ಅತಿಯಾಗೂ ಕೂಡ ನಾವು ಬೆಳೆಸ್ಕೊಳಕ್ಕೆ ಹೋಗ್ಬಾರ್ದು, ಅತಿಯಾಗೂ ಕೂಡ ಕೇರ್ಲೆಸ್ ಆಗೋಕ್ಕೆ ಹೋಗ್ಬಾರ್ದು, ಅತಿಯಾಗೂ ಕೂಡ ಓವರ್ ಎಮೋಷನಲ್ ಆಗೋಕ್ಕೆ ಹೋಗ್ಬಾರ್ದು. ಇದನ್ನೆಲ್ಲನೂ ಕೂಡ ಅದೇ ಒಂದು ಎಮೋಷನಲ್ ಒಂದು ರಿಯಾಕ್ಟ್ ಮಾಡುವಂಥದ್ದು, ಮತ್ತು ಕೇರಿಂಗ್ನಲ್ಲಿ ಅತಿಯಾದದ್ದು, ಮತ್ತು ಯಾರೋ ಏನೋ ಅಂದರು ಅಂತ ಅಂದ್ಬಿಟ್ಟು ಜಾಸ್ತಿ ಮನಸ್ಸಿಗೆ ಹಚ್ಕೊಳ್ಳುವಂಥದ್ದು, ಮತ್ತು ನಮ್ಮನ್ನು ನಾವು ಮರ್ತು ಇನ್ನು ಪ್ರತಿಯೊಂದಕ್ಕೂ ಕೂಡ ಹಂಡ್ರೆಡ್ ಪರ್ಸೆಂಟ್ ನಾವು ಜ್ಞಾನ ಕೊಡುವಂಥದ್ದು, ಇದನ್ನೆಲ್ಲ ಕೆಲವೊಂದನ್ನು ಚೇಂಜಸ್ ಮಾಡ್ಕೊಂಡು ಬೇರೆ ಯಾರನ್ನೋ ನೋಡಿ ನಾವು ಫೀಲಿಂಗ್ ಮಾಡುವಂಥದ್ದು, ಇದನ್ನೆಲ್ಲ ಸ್ವಲ್ಪ ನಾವು ಕಮ್ಮಿ ಮಾಡಿಕೊಂಡ್ರೆ ನಿಜವಾಗ್ಲೂ ನಾನು ಹೇಳ್ತೀನಲ್ಲ, ನಾವು ಇರೋದ್ರಲ್ಲೇ ನಾವು ತುಂಬ ನೆಮ್ಮದಿಯಾಗಿ ಇರ್ಬೋದು. ಇದನ್ನೆಲ್ಲ ಸ್ವಲ್ಪ ನಾವು ಕಂಟ್ರೋಲ್ ಮಾಡ್ಕೊಂಡು ಒಂದು ಲೆವೆಲ್ನಾಗಿ ನಾವು ತೊಗೊಂಡೋದ್ರೆ ಒಂಥರ ಖುಷಿಯಾಗಿ ನಾವು ಜೀವನ ಮಾಡ್ಬೋದು. ಅಂದರೆ ಇನ್ನು ಮುಂದೆ ಬರುವಂಥ ಹೊಸ ಹೊಸ ಕಾಯಿಲೆಗಳನ್ನು ನಿಜ ಹೇಳ್ತಿದ್ದೀನಿ, ಒಂದು ನಲ್ವತ್ತು ನಲ್ವತ್ತೆರಡು ನಲ್ವತ್ತ್ಮೂರು ದಾಟಿದ ಮೇಲೆ ಹೊಸ ಹೊಸ ಕಾಯಿಲೆಗಳು ಬರ್ತಾ ಇದೆ. ತುಂಬ ಜನನ ನಾನು ನೋಡ್ತಾ ಇದ್ದೀನಿ, ಹೊಸ ಹೊಸ ಕಾಯಿಲೆಗಳು. ಅಂದರೆ ಒಂದು ಚಿಕ್ಕ ಚಿಕ್ಕ ಮಂಡಿ ನೋವು ಕೂಡ ತಡ್ಕೊಳಕ್ಕಾಗೋದಿಲ್ಲ.
ಆ ಥರ ಒಂದು ಚಿಕ್ಕ ಚಿಕ್ಕ ಕಾಯಿಲೆನೂ ಕೂಡ ದೊಡ್ಡ ಮಟ್ಟದಲ್ಲಿ ಕಾಣಿಸ್ಕೋತಾ ಇದೆ. ಅಂದರೆ ಅಂದರೆ ನಮಗೆ ತಡ್ಕೊಳಕ್ಕೆ ಆಗೋದೇ ಇಲ್ವೇನೋ ಅನ್ನೋ ರೀತಿಯಲ್ಲಿ ಆ ಥರ ಆಗ್ತಾಯಿದೆ ನಮ್ಮದು ಲೈಫ್ ಸ್ಟೈಲ್. ಇದು ಯಾಕೆ ಆಗ್ತಾಯಿದೆ ಅಂದರೆ ಈ ಓವರ್ ಎಮೋಷನಲ್, ಓವರ್ ಅಟ್ಯಾಚ್ ಆಗುವಂಥದ್ದು, ಓವರ್ ಸೆನ್ಸಿಟಿವಿಂದಲೇ ಆ ಥರ ಪುಟ್ಟ ಪುಟ್ಟದನ್ನು ಕೂಡ ನಮಗೆ ತಡ್ಕೊಳ್ಳೋವಂಥ ಶಕ್ತಿ ನಮ್ಮಲ್ಲಿ ಇರೋದಿಲ್ಲ. ಅಂದರೆ ಮಾನಸಿಕವಾಗಿ ನಾವು ಕುಗ್ಗಿ ಹೋಗಿರ್ತೀವಿ. ಹಾಗಾಗಿ ನಾನು ಎಲ್ಲ ಮಹಿಳೆಯರಿಗೂ ಹೇಳುವಂಥದ್ದು, ಮಾನಸಿಕವಾಗಿ ಸ್ಟ್ರಾಂಗ್ ಆಗಿ ಎಲ್ಲದಕ್ಕೂ ಕೂಡ, ಅಂದರೆ ಎಲ್ಲ ಪ್ರಾಬ್ಲಮ್ಗೂ ಕೂಡ ಒಂದು ಸೊಲ್ಯೂಷನ್ ಅನ್ನೋದು ಇದ್ದೇ ಇರುತ್ತೆ. ಹಾಗಾಗಿ ನಾವು ಮಾನಸಿಕವಾಗಿ ಸ್ಟ್ರಾಂಗ್ ಆದರೆ ಒಂಥರ ದೈಹಿಕವಾಗೂ ಕೂಡ ನಾವು ಸ್ಟ್ರಾಂಗ್ ಆಗ್ಬೋದು. ಎಲ್ಲ ಮರ್ತು ನಮಗೋಸ್ಕರ ಒಂದು ದಿನದಲ್ಲಿ ಒಂದು ಗಂಟೆ, ಆ ಒಂದು ಗಂಟೆಯಲ್ಲಿ ಟಿ ವಿ ಬೇಡ, ಮೊಬೈಲ್ ಬೇಡ, ಮತ್ತು ನಾ ನಮ್ಮ ಯಜಮಾನ್ರು ಬರ್ತಾಯಿದ್ದಾರೆ, ಇನ್ನೂ ಅಡುಗೆ ಆಗಲಿಲ್ಲ, ಅವ್ರಿಗೆ ಟಿಫಿನ್ ಮಾಡಬೇಕು, ನಾಳೆ ಏನು ಟಿಫಿನ್ ಮಾಡೋಣ, ಅದೆಲ್ಲ ಬೇಡ, ಮಕ್ಳ ಬಗ್ಗೆ ಬೇಡ, ಫ್ಯಾಮಿಲಿ ಬಗ್ಗೆ ಬೇಡ, ಮನೆ ಬಗ್ಗೆ ಟೆನ್ಷನ್ ಬೇಡ, ಇನ್ಯಾರೋ ಇನ್ನೇನೋ ಟ್ರಿಪ್ ಮಾಡಿದರು, ಇನ್ಯಾರೋ ಜ್ಯುವೆಲರಿ ತೊಗೊಂಡ್ರು, ಇನ್ಯಾರೋ ಇನ್ನು ತುಂಬ ಖುಷಿಯಾಗಿದ್ದಾರೆ, ಅದೆಲ್ಲ ಬಿಟ್ಟು ಒಂದು ಗಂಟೆ ನಮ್ಮಷ್ಟಕ್ಕೆ ನಾವೇ ನಾ ನಮಗೋಸ್ಕರ ನಾವು ಟೈಮ್ ಕೊಡೋಣ. ಆ ಟೈಮ್ನಲ್ಲಿ ನಿಮಗೆ ಖುಷಿಯಾಗಿರೋವಂಥದ್ದು ಮಾಡಿ. ಖುಷಿ ಅಂತ ಅಂದ್ಬಿಟ್ಟು ಯಾವುದೋ ಒಂದು ಇನ್ಸ್ಟಾಗ್ರಾಮ್ ಕೂತ್ಕೊಂಡು ಇನ್ಸ್ಟಾಗ್ರಾಮ್ನ ರೀಲ್ಸ್ ನೋಡ್ಬಿಟ್ಟು ಖುಷಿ ಪಡೋದಲ್ಲ, ಅಥವಾ ಯಾವುದೋ ಯೂಟ್ಯೂಬ್ನಲ್ಲಿ ಏನು ಇನ್ನೊಂದೇನೋ ನೋಡ್ಬಿಟ್ಟು ಸೀರಿಯಲ್ ನೋಡಿ ಮತ್ತೊಂದು ನೋಡಿ ಖುಷಿ ಪಡೋದು ಬೇಡ. ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡಿ, ನಿಮಗೇನು ಇಷ್ಟ, ನೀವೇನು ತಿನ್ನಬೇಕು ಅಂತ ಇಷ್ಟಪಡ್ತಾ ಇದ್ದೀರಿ, ನೀವು ಯಾವ ಬಟ್ಟೆ ಹಾಕೋಬೇಕು ಅಂತ ಇಷ್ಟಪಡ್ತಾ ಇದ್ದೀರಿ, ಆಮೇಲೆ ನಿಮಗೆ ನೀವೇನು ಕಲಿಬೇಕು ಅಂತ ಏನೋ ಒಂದು ಚಿಕ್ಕ ಪುಟ್ಟದು ನೀವೇನು ಮಾಡಬೇಕು ಅಂದ್ಕೊಂಡಿದ್ದೀರಿ, ನಿಮ್ಮ ಅಸ್ತಿತ್ವದ ಬಗ್ಗೆ ನಿಮ್ಮ ಬಗ್ಗೆ ಒಂದು ಅರ್ಧ ಗಂಟೆ ಒಂದು ಗಂಟೆ ನಿಮಗೋಸ್ಕರ ಕೊಡಿ ಪ್ರತಿನಿತ್ಯ. ಆವಾಗ ತುಂಬ ಚೆನ್ನಾಗಿರುತ್ತೆ ಜೀವನ ಅಂತಲೇ ಹೇಳ್ಬೋದು. ನಾವು ದೊಡ್ಡ ಸಾಧನೆ ಮಾಡಿ ದೊಡ್ಡ ಸ್ಟೇಜ್ ಮೇಲೆ ಹೋಗಿ ನಾವು ದೊಡ್ಡ ಪ್ರಶಸ್ತಿ, ದೊಡ್ಡ ಟ್ರಾಫಿ ತೊಗೊಳ್ಳೋದೇನು ಬೇಕಾಗಿಲ್ಲ. ನಮ್ಮ ಪುಟ್ಟ ಕುಟುಂಬನೂ ಕೂಡ ನಾನು ಅಚ್ಚುಕಟ್ಟಾಗಿ ನಿಭಾಯಿಸ್ಕೊಂಡು ಆ ಪುಟ್ಟ ಕುಟುಂಬದಲ್ಲಿ ನೆಮ್ಮದಿ ಅನ್ನೋದನ್ನ ನಾವೇ ತಂದರೆ ಅದೇ ಒಂದು ದೊಡ್ಡ ಪ್ರಶಸ್ತಿ ಅಂತ ಹೇಳ್ಬೋದು. ನಾವು ದೊಡ್ಡ ಸ್ಟೇಜ್ ಮೇಲೆ ಹೋಗಿ ದೊಡ್ಡ ಟ್ರಾಫಿ ತೊಗೊಂಡು ಸನ್ಮಾನ ಮಾಡಿಸ್ಕೊಳ್ಳೋದು ಏನು ಬೇಕಾಗಿಲ್ಲ. ನಮ್ಮ ಪುಟ್ಟ ಕುಟುಂಬಕ್ಕೆ ನೋಡಿ ಒಂದು ನೆಮ್ಮದಿ ಅಂದರೆ ಈಗ ನಮ್ಮ ಯಜಮಾನ್ರಾಗಿರ್ಬೋದು, ನಮ್ಮ ಮಕ್ಕಳಾಗಿರ್ಬೋದು, ನಮ್ಮ ಮನೆಯಲ್ಲಿ ಯಾವುದೇ ಪ್ರಾಬ್ಲಮ್ ಬಂತು ಕೂಡ ಅದು ತಕ್ಷಣ ಸಾಲ್ವ್ ಮಾಡ್ಕೊಂಡು ಒಂದು ಸುಖ ಶಾಂತಿ ನೆಮ್ಮದಿಯಿಂದ ಇದ್ದೀವಿ ಅಂತ ಅಂದ್ಬಿಟ್ಟು ಅದನ್ನು ಒಂದು ನಮ್ಮ ಕುಟುಂಬಕ್ಕೆ ನಾವು ಕ್ರಿಯೇಟ್ ಮಾಡಿಕೊಂಡ್ರೆ ನಮ್ಗೆ ಅದೇ ಒಂದು ದೊಡ್ಡ ಟ್ರಾಫಿ, ಹೌದಲ್ವ್ರಾ? ಇಷ್ಟಿತ್ತು ಫ್ರೆಂಡ್ಸ್. ಇದೊಂದು ನಂದು ಮಹಿಳಾ ದಿನಾಚರಣೆಗೆ ನನ್ನ ಕಡೆಯಿಂದ ಒಂದೆರಡು ನಂದು ಮನಸ್ಸಿನ ಮಾತು ಅಂತಲೇ ಹೇಳ್ಬೋದು. ಇದರಲ್ಲಿ ನಿಮಗೆ ಒಂದು ಪಾಯಿಂಟ್ ಕೂಡ ಇಷ್ಟ ಆದರೂ ಕೂಡ ಸರಿ ಅನಿಸಿದರೆ ಮತ್ತು ಈ ರೀತಿ ಸ್ವಭಾವ ನಿಮ್ಮಲ್ಲಿದ್ದರೂ ಕೂಡ ಅದನ್ನು ಚೇಂಜಸ್ ಮಾಡ್ಕೊಳ್ಳಿ. ಮತ್ತು ಯಾವುದಾದ್ರೂ ಒಂದು ಪಾಯಿಂಟ್ ನಾನು ತಪ್ಪು ಹೇಳಿದ್ರು ಕೂಡ ನೀವು ಕಮೆಂಟ್ನಲ್ಲಿ ಕಮೆಂಟ್ ಮಾಡಿ ತಿಳಿಸ್ಬೋದು. ಮತ್ತು ಜೊತೆಗೆ ಒಂದು ಪಾಯಿಂಟ್ ಇಷ್ಟ ಆದರೂ ಕೂಡ ನನಗೊಂದು ಲೈಕ್ ಮಾಡಿ. ನನ್ನ ವಿಡಿಯೋ ನೋಡೋರಿಗೆಲ್ಲ ನನ್ನ ಧನ್ಯವಾದ.